ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ganesh chaturthi ಸಂದರ್ಭದಲ್ಲಿ ಗಣಪತಿ ಬಪ್ಪಾ ಮೋರಯಾ ಘೋಷಣೆ ಎಲ್ಲೆಡೆ ಪ್ರತಿಧ್ವನಿಸುತ್ತದೆ. ಹಾಗಾದರೆ ಡೊಳ್ಳು ಹೊಟ್ಟೆ ಗಣಪನಿಗೆ ಗಣಪತಿ ಬಪ್ಪಾ ಮೋರಯಾ ಎಂಬ ಘೋಷಣೆ ಕೂಗುವುದೇಕೆ? ಇದರ ಅರ್ಥವೇನು? ಇದರ ಹಿಂದಿರುವ ಐತಿಹಾಸಿಕ ದಂತಕಥೆ ಏನು ಅಂತ ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ, ಅಥವಾ ಗೊತ್ತಿರದಿದ್ದರೆ ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಹಾಗೂ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ವಿನಾಯಕ ಚೌತಿ ಆಚರಣೆ ಸಂದರ್ಭದಲ್ಲಿ ಎಲ್ಲರೂ ಉತ್ಸಾಹದಿಂದ ಗಣಪತಿ ಬಪ್ಪಾ ಮೋರಯಾ ಎಂಬ ಘೋಷಣೆ ಕೂಗುತ್ತಾರೆ. ಆದರೆ ಈ ಮೋರ್ಯ ಪದದ ಅರ್ಥ ಬಹುತೇಕರಿಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತದೆ. ಮೋರಯಾ ಎಂಬ ಪದವು ಹೇಗೆ ಕರೆಯಲ್ಪಟ್ಟಿತು? ಈ ಘೋಷಣೆಯನ್ನೇ ಮಾಡುವುದೇಕೆ? ಆ ಪದದ ಅರ್ಥವೇನು? ಇದರ ಹಿಂದಿನ ನಿಜವಾದ ಕಥೆಯನ್ನು ನಾವು ಇಂದಿನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೋರಯಾದ ಮೂಲಕತೆ ಹದಿನೈದನೇ ಶತಮಾನದಿಂದ ಶುರುವಾಗುತ್ತದೆ. morya gosavi ಎಂಬ ಸಂತರೊಬ್ಬರು ಇದ್ದರು. ಅವರು ಮಹಾರಾಷ್ಟ್ರದ ಪುಣೆಯಿಂದ ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿರುವ ಚಿಂಚವಾಡಿ ಎಂಬ ದೂರದ ಹಳ್ಳಿಯಲ್ಲಿ ವಾಸ ಮಾಡುತ್ತಿದ್ದರು. ಅವರು ಗಣಪತಿಯ ಮಹಾಭಕ್ತ. ಗಣಪತಿಯನ್ನು ಪೂಜಿಸಲು ಅವರು ಚಿಂಚವಾಡಿಯಿಂದ ಮೋರ್ಗಾಂವ್ಗೆ ಪ್ರತಿದಿನ ನಡೆದುಕೊಂಡೇ ಹೋಗುತ್ತಿದ್ದರು. ಅವತ್ತಿನ ಪರಿಸ್ಥಿತಿ ಹಾಗೆಯೇ ಇತ್ತು. ಮೋರಯಾಗೆ ಗಣೇಶನ ಕನಸು ನನಸಾಯಿತು. ಅದು ಹೇಗೆಂದರೆ, ಒಂದು ದಿನ ಮೋರಯ ಮಲಗಿದ್ದಾಗ ಅವನ ಕನಸಿನಲ್ಲಿ ಗಣಪತಿ ಕಾಣಿಸಿಕೊಂಡು ಹತ್ತಿರದ ನದಿಯಲ್ಲಿ ತನ್ನ ವಿಗ್ರಹವಿದೆ ಎಂದು ಹೇಳಿ ಆ ವಿಗ್ರಹವನ್ನು ತಂದು ಪ್ರತಿಷ್ಠಾಪಿಸಲು ಹೇಳಿದನು. ಗಣಪತಿಯು ಕನಸಿನಲ್ಲಿ ಹೇಳಿದ ಮಾತು ನಿಜವೋ ಸುಳ್ಳೋ ಎಂದು ತಕ್ಷಣ ತಿಳಿದುಕೊಳ್ಳಲು ಮೋರಯ ನದಿ ಕಡೆಗೆ ತೆರಳಿದನು. ಗಣಪತಿ ಕನಸಿನಲ್ಲಿ ಹೇಳಿದಂತೆಯೇ ಮೋರಯ ನದಿಯಲ್ಲಿ ಗಣೇಶನ ವಿಗ್ರಹವು ಕಂಡುಬಂತು. ಇದನ್ನು ನೋಡಲು ಕಾತುರದಿಂದ ಸ್ಥಳೀಯರು ಜಾನ್ಮೋರಿಯಾದಲ್ಲಿ ಗಣಪತಿ ಕಂಡುಬಂದ ವಿಷಯ ಕಾಡ್ಗಿಚ್ಚಿನಂತೆ ಊರೆಲ್ಲ ಹಬ್ಬಿತು. ಈ ವಿಷಯ ತಿಳಿದ ಸ್ಥಳೀಯರು morya gosavi ಅಷ್ಟೊಂದು ದೊಡ್ಡವರಲ್ಲದಿದ್ದರೆ ಗಣಪ ಅವರ ಕನಸಿನಲ್ಲಿ ಏಕೆ ಬರ್ತಾ ಇದ್ದ ಎಂಬ ಪ್ರಶ್ನೆಯನ್ನ ತಮ್ಮಲ್ಲೇ ಹಾಕಿಕೊಂಡರು. ಇದು ಪವಾಡವೇ ಸರಿ ಎಂದುಕೊಂಡು ಮೋರಯ ದರ್ಶನಕ್ಕೆ ತಂಡೋಪತಂಡವಾಗಿ ಬಂದರು. ಮೋರಯ ಗೋಸಾವಿಯ ಪಾದಗಳನ್ನು ಮುಟ್ಟಿ ಮೋರಯ ಹೇಳತೊಡಗಿದರು. ಮೋರಯ ಗೋಸಾನಿ ನಿಜವಾಗಿಯೂ ಮಂಗಳ ಮೂರ್ತಿಯೇ ಸರಿ ಎಂಬ ತೀರ್ಮಾನಕ್ಕೆ ಬಂದರು ಎಂದು ಐತಿಹಾಸಿಕ ಕಥೆ ಹೇಳುತ್ತದೆ. ನದಿಯಿಂದ ಗಣಪತಿ ಮೂರ್ತಿಯನ್ನು ತಂದು ದೇವಾಲಯವನ್ನು ನಿರ್ಮಿಸಿದರು ಎನ್ನುವುದು ಇಲ್ಲಿನ ಜನರ ನಂಬಿಕೆಯೂ ಆಗಿದೆ. ಅಂದಿನಿಂದ ಇಂದಿನವರೆಗೂ ಮೋರಯ ಗೋಸಾನಿಯ ಜ್ಞಾಪಕಾರ್ಥಕವಾಗಿ ಗಣಪತಿ ಬಪ್ಪಾ ಮೋರಯಾ ಎಂಬ ಘೋಷಣೆ ಕೂಗಲಾಗುತ್ತಿದೆ.
ಈ ಘೋಷಣೆಯೇ ಈಗಲೂ ಚಾಲ್ತಿಯಲ್ಲಿದೆ. ಅಷ್ಟೇ ಅಲ್ಲ, ಮಹಾನ್ ಭಕ್ತನ ಹೆಸರು ಅಂದಿನಿಂದ ಗಣಪತಿ ಹಬ್ಬಗಳ ಘೋಷವಾಕ್ಯವಾಗಿದೆ. ನಿಮಜ್ಜನದ ದಿನ ಗಣೇಶನನ್ನು ಮುಳುಗಿಸುವ ಮುನ್ನ ಮರಾಠಿಯಲ್ಲಿ ಗಣಪತಿ ಬಪ್ಪಾ ಮೋರಯಾ ಎಂದು ಹೇಳಲಾಗುತ್ತದೆ. ಏಕೆಂದರೆ ಗಣಪತಿ ವಿಗ್ರಹವು ಮಹಾರಾಷ್ಟ್ರದ ಪುಣೆ ಬಳಿಯ ನದಿಯಲ್ಲಿ ಮೋರಯಾದಿಂದ ಪತ್ತೆಯಾಗಿದೆ. ಭಕ್ತರ ಮೂಲಕ ದೇವರು ಯಾವುದೇ ಕೆಲಸ ಮಾಡಿಸುತ್ತಾನೆ ಎಂಬುದಕ್ಕೆ morya gosavi ಅವರ ಜೀವನಗಾಥೆಯೇ ಸಾಕ್ಷಿ ಅಂತ ಹೇಳಲಾಗುತ್ತದೆ. ನಮ್ಮ ಪೂಜೆ, ಪ್ರಾರ್ಥನೆ ಮತ್ತು ಘೋಷಣೆಗಳ ಹಿಂದಿನ ಸತ್ಯವನ್ನು ತಿಳಿದುಕೊಳ್ಳುವುದರಿಂದ ಭಕ್ತಿಯ ನಂಬಿಕೆಗಳು ಬಲಗೊಳ್ಳುತ್ತವೆ ಮತ್ತು ದೇವರಲ್ಲಿ ನಂಬಿಕೆ ಹೆಚ್ಚಾಗುತ್ತದೆ ಎಂದು ವಿಜ್ಞಾನವು ಹೇಳುತ್ತದೆ. ಈ ವಿಡಿಯೋದ ವಿಶೇಷ ಸೂಚನೆ ಏನೆಂದರೆ, ಈ ವಿಡಿಯೋದಲ್ಲಿ ವಿವರಿಸಲಾದ ವಿವರಗಳನ್ನು ವಿವಿಧ ವಿಜ್ಞಾನಗಳಲ್ಲಿ ಉಲ್ಲೇಖಿಸಲಾದ ಅಂಶಗಳ ಆಧಾರದ ಮೇಲೆ ಕೆಲವು ತಜ್ಞರು ಮಾತ್ರ ಒದಗಿಸಿದ್ದಾರೆ. ಆದಾಗ್ಯೂ ಇದಕ್ಕೆ ಯಾವುದೇ ವೈಜ್ಞಾನಿಕ ಪುರಾವೆಗಳಿಲ್ಲ ಎಂಬುದನ್ನು ನೋಡುಗರು ಗಮನದಲ್ಲಿಟ್ಟುಕೊಳ್ಳಬೇಕು. ಇದು ಸಂಪೂರ್ಣವಾಗಿ ನಿಮಗೆ ಬಿಟ್ಟ ವಿಚಾರ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಒತ್ತಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಗಣಪತಿಯ ಮತ್ತೊಂದು ಕಥೆಯೊಂದಿಗೆ ಬರೋಣ. ಧನ್ಯವಾದಗಳು.